ಅಯ್ಯೋ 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 ಅಯ್ಯೋ, ಬಂದ್ರವ್ವ, ಬನ್ನಿ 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 ಬಂದ್ರವ್ವ, ನನ್ಗೆ ಒಡೆಯಂಗ ಆದ್ಲಲ್ಲವ್ವ ಇವಳು. ಬಂದ್ರವ್ವ ಬಂದ್ರೆ ಈ ಅನ್ಯಾಯ ಕೇಳಕ್ ಯಾರು ಇಲ್ವೇನ್ರೇ? ಇವತ್ತು ಯಾರು ಇಲ್ವಾ? ಅಕ್ಕ ರಂಗಕ್ಕ, ಯಾಕಕ್ಕ ಹಿಂಗ್ ಬಡ್ಕತಾ ಇದೀಯಾ? ಯಾಕಕ್ಕ ಏನಾಯ್ತಕ್ಕ? ಅಕ್ಕ ಏನಾಯ್ತು? ಹಿಂಗ್ ಯಾಕೆ ಬಡ್ಕತಾ ಇದೀಯಾ? ಯಾಕೆ ಹಿಂಗ್ ಬಡ್ಕತಾ ಇದೀಯ? ಹಿಂಗೆ ಏನಾಯ್ತು? ಹೊರಚ್ಕತಾ ಇದೆಯಲ್ಲ? ಅಲ್ಲ ಕಣ್ರೇ, ಆ ಶಾಂತನ ಯಾರು ಹೇಳಾರಿಲ್ದಂಗೆ ಕೇಳಾರಿಲ್ದಂಗೆ ಐತಲ್ಲ, ಅವಳು ಆಡಿದ್ದೇ ಆಟ ಐತಲ್ಲ, ನೀವು ಯಾರು ಏನು ಕೇಳಕ್ಕಾಕಲ್ವಾ? ಸುಮ್ ಸುಮ್ನೆ ಏನ್ ಕೇಳಕ್ಕಾಯ್ತದಕ್ಕ? ಯಾಕಕ್ಕ ಏನಾಯ್ತಕ್ಕ? ಏನ್ ಕೇಳದಕ್ಕ? ಅಲ್ಲ, ಆ ಮಗಿಗೆ ಕೊಡ್ಬಾರ್ದು ಹಿಂಸೆ ಕೊಡ್ತಾವಳೆ, ಚಿತ್ರ ಹಿಂಸೆ ಕೊಡ್ತಾವಳೆ. ಹಂಗಾರೆ ಈ ಬೀದಿಲಿ ಯಾರು ಹೆಂಗಸ್ರಾಗಿಲ್ವಾ? ಯಾರು ಕೇಳಕ್ಕಾಕಲ್ವಾ? ನಾನು ಒಬ್ಳೆ ಕೇಳ್ಬೇಕಾ? ಹಾ, ನಾನು ಒಬ್ಳೆ ಕೇಳ್ಬೇಕೇನ್ರೆ? ನೀವ್ ಯಾರಿಲ್ವೇನ್ರೆ? ನೀವ್ ಕೇಳಕ್ಕಾಕಲ್ವೇನ್ರೆ? ನೀನ್ ಕೇಳಿಲ್ವಕ್ಕ? ಏನನ್ಲಕ್ಕ? ನೀನೇ ಕೇಳಿವಕ್ಕ? ನಮ್ ಕೇಳಿದ್ ನಮ್ ಬುಟ್ಟಳಕ ಅವಳು. ಹಿಂಗ ಅನ್ನೋದ್ಕೆ ಕಣ್ರವ, ಹಿಂಗ ಅನ್ನೋದ್ಕೆ ನನ್ ಕೇಳಕ್ ಹೋಗೋದ್ಕೆ ಇವತ್ತು ಹೊಡ್ದ್ ಕಳ್ಸವಳೆ, ನನ್ನೇ ಹಿಡ್ಕೊಂಡ್ ಹೊಡಿಯಕ್ ಬಂದವಳೆ. ಎಷ್ಟು ಮೆಟ್ಟಿಂಗ್ ಮೀರೆ ಅವಳು ನೋಡಿ. ನೀವೆಲ್ಲ ಎದ್ರಕಂಡ್ ಸಾತ್ರ ಇನ್ನೇನ್ ಮಾಡ್ತಾಳೆ? ಎಲ್ಲ ಹೋಗಿ ಕೇಳ್ಬೇಕು. ಆ ಮಗಿ ಯಾಕೆ ಯಾಕಂಗ ಅನ್ಯಾಯ ಮಾಡ್ತಿದಿ ಅಂತ ಕೇಳ್ಬೇಕು. ಕೇಳ್ತೀರಾ? ಕೇಳಕ್ಲ ಕೇಳಕ್ಲ ಎಲ್ಲ ಬೆಣ್ಣೆ ಸವ್ರದಂಗೆ ಬೆಣ್ಣೆ ಕೂದಲು ತೆಗ್ದಂಗ್ ಮಾತಾಡ್ಕೆ ಬರ್ತೀರಿ ನೀವು. ನಾವ್ ಮಾತ್ರ ಕೆಟ್ಟರಾಗ್ಬೇಕಿಲ್ಲಿ. ಅಕ್ಕ ನಿಂಗೆ ಹೊಡೆಯಕ್ ಬಂದವಳೆ, ಇನ್ ನಮ್ ಬಿಡ್ತಾಳಕ್ಕ ಅವಳು? ನಮ್ ಬಿಡ್ತಾಳ? ಅಯ್ಯೋ, ಏನ್ ಚಂಡಿ ಚಾಮುಂಡಿ ಆಡ್ದಂಗ ಆಡ್ತಾಳ ಕನಕ, ಏನ್ ಬಾಯಿ ಬಂದಂಗ್ ಬೈತಾಳೆ. ನಾನು ಅವತ್ತೊಂದಿನ ಕೇಳ್ದೆ ಕನಕ. ಅಯ್ಯೋ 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 ಅಯ್ಯೋ, ಏನು ಕಿರ್ಚಾಡ್ಬಿಟ್ಟು ಊರಿನ ಜನ ಏನೋ ಸೇರ್ಸ್ಬಿಟ್ಲು ಕನಕ. ಅದಕ್ಕೆ ಸುಮ್ ಬಂದೆ ತಗಿ. ಆ ಮಗಿಗೆ ಹೊಸಿ ಹಿಂಸೆ ಕೊಡ್ತಾಳಕ್ಕ ಅವಳು, ಹೊಸಿ ಹಿಂಸೆ ಕೊಡ್ತಾಳ ಅಕ್ಕ? ನಾವ್ ಕೇಳಕ್ಕಾಯ್ತದ? ನಿಮ್ಮಂತರ ಒಂದ್ ನಾಲ್ಕು ಜನ ಹಿರಿಯರ್ ಕೂರ್ಸಿ ಕೇಳಿ ಕೇಳದಾರೆ. ಹಾ, ನಾವ್ ಕೇಳಕ್ಕಾಯ್ತದಕ್ಕ? ನಮ್ ಬಿಡ್ತಾಳಕ್ಕ ಅವಳು. ಅಯ್ಯೋ ಅಯ್ಯೋ ಅಯ್ಯೋ, ನುಂಕೆ ಬಿಡ್ತಾಳ ನಮ್ನ. ಹಿಂಗೆ ಹಿಂಗೆ ಎದ್ರಿ ಕೇಳೋದ್ಕೆ ಕಣ್ರೆ ಅವಳು ನುಂಕೆಲ್ಲ ಮಟ್ಟಕ್ಕೆ ಬಂದಿರೋದು. ಸುಮ್ ಸುಮ್ನೆ ಬಂದವಳು ನುಂಕೆಳಕ್ಕೆ ಹಿಂಗೆ ಎದೆ ಕೇಳೋದಕ್ಕೆ ಬತ್ ಬಂದಿರೋದು. ಆ ಮಗಿಗೆ ಬೆಳಿ ಬೆಳಗಿನ ಕಾಳಿ ಕಳ್ಸೋಳಲ್ಲ ಸೌದೆ ಯಾಕೆ? ಹಾ, ಸೌದೆ ಯಾಕೆ ಬೆಳ್ ಬೆಳಗಿನ ಕಾಳಿ ಕಳಿಸ್ತಾರೇನೆ? ಹಾ, ಹಂಗಾರೆ ಅವಳೇನ್ ಮನುಷ್ಯ ಅಲ್ವಾ? ಹಾ, ಕಡ್ತೇನ್ ಮಗ ಹಂಗ್ ಕಳ್ಸೋಳಲ್ಲ. ಅಯ್ಯೋ ಅಯ್ಯೋ, ಇವತ್ತೊಂದಿನ ಅಲ್ಲ ಕನಕ, ಅವತ್ತು ಒಂದಿನ ಕಳ್ಸಿಲ್ಲ ಕನಕ. ಹ್ಮ್, ಅಯ್ಯೋ, ಅವಳು ಎಂತವಳು ಅಂತ ಗೊತ್ತಿಲ್ಲ ಮಾತ್ರ ನೀವು ಸುಮ್ಮನಿರು. ಅವಳು ಹುಟ್ಟು ರಬಜಿ ಐತಾಳೆ, ರಬಜಿ ನಮ್ನ ಬಿಡ್ತಾಳ ಅವಳು ಕೇಳಕ್ ಹೋದ್ರೆ. ಅಕ್ಕ ಅಲ್ಲ, ನೀನ್ ಕೇಳ್ಕೋದಲ್ಲ ಕೇಳಿವೋ ಏನಂದ್ಲು? ಸರಿಯಾಗಿ ಕೇಳ್ಬೇಕಾಯ್ತು ಕನಕ ನೀನು, ಸರಿಯಾಗಿ ಕೇಳ್ಬೇಕಾಯ್ತು ನೀನು. ನಾನು ನಿಮ್ಮಂಗೆಲ್ಲ ಎದ್ರಿಕಳಕಲ್ಲ ಕಣೋ, ನಾ ಸರಿಯಾಗಿ ಕೇಳಿದ್ದು. ಸರಿಯಾಗಿ ಕೇಳೋದಕ್ಕೆ ನನ್ನ ಹಿಡ್ಕೊಂಡ್ ಹೊಡ್ಯಕ್ ಬಂದವಳು ಇವತ್ತು. ಹಾ, ಹಿಡ್ಕೊಂಡ್ ಹೊಡ್ಯಕ್ ಬಂದವಳೆ. ಯಾರು ಹಂಗಾರೆ ಯಾರು ಇಲ್ವಾ ನನ್ನ ಬಗ್ಗೆ ಮಾತಾಡೋರು? ಹಾ ಹಾ, ಯಾರು ಇಲ್ವಾ ಅಂತ. ಇವತ್ತು ಹಿಡ್ಕೊಂಡ್ ಹೊಡ್ಯಕ್ ಬಂದವಳೆ, ನಾಳೆಗೆ ಸಾಯಿಸೇ ಬಿಡ್ತಾಳೆ. ಹಾಗೆ ಏನ್ ಮಾಡ್ತೀರಿ ನೀವು? ರಂಗಜಿದ್ಲು ಅಂತ ನೆನ್ಕತ್ತೀರ ನೀವು? ಹಾ, ನೆನ್ಕತ್ತೀರಾ ಅಂತ? ಅಲ್ಲ ಕಂದ್ಬಿಡು, ಒಡಿಯಂಗ ಆಗ್ಯವಳೆ ಅಂದ್ರೆ ಅವಳು ಈ ಬೀದಿಗೆ ಸರಿಯಾದ ಹೆಂಗ್ ಸಿಗಾಕಿ ಬಿಡ್ಲು ಕಣವ. ಥೂ, ಯಾರು ಹಂಗಿಲ್ಲ ಕಣವ, ಅವಳು ಒಬ್ಳಂಗ ಆಡ್ತಾಳೆ. ಸೇರ್ಕೊಂಡವಳು ಕಣವ, ಸೇರ್ಕೊಂಡೆ ಬಿಡ್ತಾಳೆ ಅವಳು, ಸೇರ್ಕೊಂಡವಳು. ಈ ಯಾರನ್ನಾರ ಮನೆ ಹಾಳು ಮಾಡ್ಬಿಡ್ತಾಳೆ ಅವಳು. ಇವಳೇನ್ ಸರಿಯಾದಳಲ್ಲ, ಸಾಮಾನ್ಯದಳಲ್ಲ ಮಾತ್ರವ, ಯಾರನ್ನಾರ ಹಾಳು ಮಾಡ್ಬಿಡ್ತಾಳೆ. ಅಲ್ಲ ಕಣ್ರೆ, ಅಷ್ಟೇ ಅಲ್ಲ, ಆ ಗೌಡ್ರ ಮಗಂಗೆ ನನ್ ಕಿರಿ ಮಗಳು ಮದುವೆ ಮಾಡ್ಕೊಳ್ಳಿ, ನನ್ ಕಿರಿ ಮಗನ್ ಮದುವೆ ಮಾಡ್ಕೊಳ್ಳಿ ಅಂತ ಕೇಳ್ತಾಳಂತ ಸಣ್ಲುವೆ. ಹಾ, ಹಿರಿ ಮಗಳು ಮದುವೆ ಮಾಡೋದ್ ಬೇಡವಾ? ಯಾರ ಜಗತ್ತಲ್ಲಿ ಹಿರಿ ಮಗಳು ಬಿಟ್ಟು ಕಿರಿ ಮಗಳು ಮದುವೆ ಮಾಡ್ತಾರವ? ಹಾ, ಗೌಡ್ರ ಮಗಂಗೆ ನನ್ ಕಿರಿ ಮಗಳು ಮದುವೆ ಮಾಡ್ಕೊಳ್ಳಿ ಅಂತ ಗೌಡ್ರಿಗೆ ಯಾವತ್ತು ರೋಡಲ್ಲಿ ಅಡ್ಡಾಯಕ ಹಿಂಸೆ ಕೊಡ್ತಿದ್ಲಂತೆ. ಹ್ಮ್, ಗೌಡ್ರ ಹೆಂಡತಿ ಯಾವತ್ತು ಸಿಕ್ಕಿತ್ ನಂಗೆ ಹೇಳ್ತು.
ಆ ಗೌಡ್ರ ಮಗ ನಿತಿನು ಅದ್ ಮಾತ್ರವ ನಾನು ಈ ವರ್ಷ ಬಿಲ್ಕುಲ್ ಮದ್ವೆ ಹಾಕಲ್ಲ ಅಂತ ಹೇಳೈತಂತೆ. ಹ್ಮ್ ಹಂಗ ಆಗ್ಬೇಕಪ್ಪ ಇವಳಿಗೆ, ಸರಿಯಾಗಿ ಆಗ್ಬೇಕು. ಗೌಡ್ರಿಗೆ ಯಾಕೆ ಮದ್ವೆ ಮಾಡ್ಕೊಳ್ಳಿ ಅಂತ ಹೋಗ್ಯವಳೆ ಇವಳು? ಯಾಕೆ ಹೋಗ್ಯವಳೆ ಹೇಳು? ಗೌಡ್ರು ಆಸ್ತಿ ಐತೆ, ದೊಡ್ಡ ಮನುಷ್ಯರು, ಆ ಎಲ್ಲ ಐತೆ, ದುಡ್ಡು ಐತೆ ಅಂತ ಹೋಗ್ಯವಳೆ. ಇಲ್ಲ ಅಂದ್ರೆ ಹೋಗಲ್ಲ. ಹಿರಿ ಮಗಳು ಬಿಟ್ಬಿಟ್ಟು ಕಿರಿ ಮಗಳು ಮಾಡ್ತೀನಿ ಅಂತ ನಿಂತವಳಲ್ಲ, ಇನ್ನೆಂತ ಸದರಮ್ಮ ಇವಳು. ಬುಡಕಲ್ಲ, ನಾನ್ ಬುಡಕಲ್ಲ, ಕೂರಿಸ್ತೀನಿ ನ್ಯಾಯಕ್ಕೆ, ನ್ಯಾಯ ಕೂರಿಸ್ತೀನಿ. ಅದು ಹೆಂಗ್ ಹೊಡೆದ್ಲು ನನ್ನ, ನನ್ನ ಹೆಂಗ್ ಹೊಡೆದ್ಲು ಅಂತ ಅವಳು. ಹಾ ಚೆನ್ನ ಇದ್ದ ಚಂದ ಬಂದ್ ಬಿಡಿಸ್ಮೇಲೆ ಬಿಟ್ಟಿದವಳು, ಅಲ್ಲಿವರೆಗೆ ಬಿಟ್ಟಿತ್ತಿಲ್ಲ. ಇರ್ಲಿ, ಅದೇನಾಯ್ತದ ಆಗ್ಲಿ, ನಾನು ಮಾತ್ರ ಸುಮ್ಮನೆ ಇರಕ್ಕಲ್ಲ. ನಾನು ನ್ಯಾಯ ಕೂರ್ಸೆ ಕೂರಿಸ್ತೀನಿ, ನ್ಯಾಯ ತಗಡೆ ತಗೋತೀನಿ. ಅಕ್ಕ ಹೋಗು, ಅವಳ ಕೈಲಿ ನ್ಯಾಯ ಮಾಡಿ ಏನ್ ಮಾಡ್ತೀಯ? ಅವಳು ಸದರಮ್ಮೆ ನಿನಗೆ ಬಾಯ್ ಕೊಡ್ತಾಳಕ್ಕ, ಅವಳು ಬಾಯ್ ಬಿಡ್ತಾಳ? ನಿಮ್ಗೇನೋ ಒಂದು ತಪ್ಪಸ್ಕೊಳಿಸ್ತಾಳ್ಕೊಂತ ಹೋಗಕ್ಕ ಸುಮ್ಮನೆ ಸುಮ್ಮನೆ ಇರ್ತಾಳೆ ಅಂತೀಯಲ್ಲಕ್ಕ ಅವಳು, ಸುಮ್ಮನೆ ಇರ್ತಾಳಕ್ಕ ಅವಳು. ಹುಟ್ಟು ಸದರಮೆ ಆಗೋಗವಳು ಅವಳು. ಅವ್ವ ಅವ್ವ ಅಂತ ಹೆಣ್ಮಸ್ರು ನಾನು ಎಲ್ಲೂ ನೋಡಿತಿಲ್ಲ ಕಣಕ್ಕ. ನಿಮ್ ಕೈಲೆಲ್ಲ ಹಾಕಲ್ಲ ಕಣ್ರೆ, ನಿಮ್ ಕೈಲಿ ಹಾಕಲ್ಲ. ನಾನೊಂದು ಅದಕ್ಕೆ ತತ್ತೀನಿ ನೋಡಿರಂತ ತಡೀರಿ, ನಾನು ಒಂದು ಅದಕ್ಕೆ ತತ್ತೀನಿ ನೋಡಿರಿ.